ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದಿರಿ? I hope ಎಲ್ಲರೂ ಚಲೋ ಇದಿರಿ ಅನ್ಕೋತನು. ಎಲ್ಲರಿಗೆ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಕ್ಕೆ. ಇವತ್ತು ನಾವು ಹೊಂಟೀವಿ ಗೋಕಾಕ. ನಾನು ನಮ್ಮ ಸಿದ್ದಪ್ಪ ಗಾಡಿ ರಿಪೇರಿ ಮಾಡ್ಕೊಂಬರಕ್ಕೆ ಹೊಂಟೀವಿ. ಆಯಿಲ್ ಚೇಂಜ್ ಸ್ವಲ್ಪ ಕೆಲಸ ಐತಿ. ಇದೊಂದು ಕೈ ಇವೆರಡು ಕೂಡ ಹೇಳಕತ್ತಾವು. ಇದೊಂದು ತೋರಿಸ್ಕೊಂಡು ಎಲ್ಲಾರು ಚೈನ್ ಸ್ಟೇರಿಂಗ್ ಚೈನ್ ಸ್ಟೇರಿಂಗ್ ಅಂತ ಹಾಕ್ತಿರಲ್ಲ, ನೋಡ್ರಿ ಇಲ್ಲಿ ಚೈನ್ ಸ್ಟೇರಿಂಗ್ ಹೆಂಗಾಗೈತಿ. ಇದು ವೇಟ್ ಭಾಳ ಇರ್ತೈತಿ ಕಂಪ್ನಿಗಿಂತ, ಅದಕ್ಕೆ ಅದ ಬೇರಿಂಗ್ ಹೋಗೈತಿ. ಅದನ್ನೊಂದು ಹಾಕಿಸ್ಕೊಂಡ ಹೋಗಿ ಬರೋಣ ಅಂತ. ಸಿದ್ದಪ್ಪನ ಗಾಡಿದ ಆಯಿಲ್ ಚೇಂಜ್ ಮಾಡ್ದೈತಿ. ನಮ್ಮ ಗಾಡಿದ ತೋರ್ಸಿನೆಲ್ಲ ಎಷ್ಟೈತಿ. ಸಿದ್ದಪ್ಪ ಅದಾನ ನೋಡ್ರಿ ಇಲ್ಲಿ ಸಿದ್ದಪ್ಪ.
ನಮಸ್ಕಾರ ರೀ.
ಇದ್ರದ್ದು ಆಯಿಲ್ ಚೇಂಜ್ ಎಷ್ಟೈತ್ರಿ. ನಮ್ಮ ಗಾಡಿದ ಮೂರು ಕೆಲಸ ಅದಾವು, ಅದನ್ನೆಲ್ಲ ಮಾಡ್ಕೊಂಡು ಬರಬೇಕು. ಹೋಗೋಣ ಬರ್ರಿ, ನಾ ಗೋಕಾಕದಾಗ ಸಿಗ್ತೀನಿ.
If you see any device such as Study Step Ladder, a big game and big is coming up in the twenty-four, where you can buy this step ladder price is seventy percent off. So what are you waiting for? Go check it out on Flipkart and enjoy the big game and big sale. Bye guys.
ಬಂದೀವಿ ನೋಡ್ರಿ ಗ್ಯಾರೇಜ್ಗೆ. ಗಾಡಿಗಳ ಭಾಳ ಅದಾವು, ಎಲ್ಲ ಚೀಟಿ ಬರ್ಸ್ಕೊಂಡು ಕುಂತೀವಿ. ಒಳಗೆ ಭಾಳ ಅದಾವ ಗಾಡಿ, ತೋರಿಸ್ತೀನಿ ನೋಡ್ರಿ. ಗಾಡಿ ಎಷ್ಟದಾವ.
ಈಗ ಮಾಡತ್ತಾರ ನೋಡ್ರಿ, ನಾಲ್ಕು ಟೈಮ. ಇದು ನಮ್ಮ ಗಾಡಿ ಐತ್ರಿ. ಆಚೆ ಕಡೆ ಲಾಸ್ಟಿಗೆ ಸಿದ್ದಪ್ಪನ ಗಾಡಿ ಐತ್ರಿ. ಈಗ ಆಯಿಲ್ ಅಟ್ಟ ತೆಗ್ದಾರು, ಇನ್ನ ಬಿಚ್ಚಿಲ್ಲ ಏನು. ಬಿಚ್ಚಿದ ಮ್ಯಾಗ ತೋರಿಸ್ತೀನಿ. ಆಯಿಲ್ ಹಾಕತ್ತಾರ ನೋಡ್ರಿ.
ಏನ ಆಮ್ಯಾಗ ಸ್ಟೇರಿಂಗ್ ಮಾಡತ್ತ. ಸ್ಟೇರಿಂಗ್ ಸ್ಟೇರಿಂಗ್ ಆಮ್ಯಾಗ ಹೇಳ. ಅದ ಈಗ ಐಗಡಮ್ಮ ಊಟ ಏಟಾಕತ್ತೇನದ.
ಎಲ್ಲ ಕೆಲಸ ಮುಗೀತ್ರಿ. ಟೈಮ ಆರು ಹದಿನೈದು. ಇನ್ನು ಮನೆ ಕಡೆ ಹೋಗ್ಬರ್ರಿ.
ಎಲ್ಲ ಕೆಲಸ ಮುಗಿತ್ರಿ, ಈಗ ಮನೆಗೆ ಹೊಂಟೀವಿ. ಮನೆ ಹೋಗೋಣ ಬರ್ರಿ. ಟೈಮ್ ಇಲ್ಲೇ ಏಳು ಆಗೈತಿ. ಇನ್ನು ಮನೆಗೆ ಹೋಗೋಣ ಬರ್ರಿ. ಈ ಪಟ್ಟಿದ ಭಾಳ ತನ ಹಿಡಿತ್ರಿ ಕೆಲಸ, ಗಾಡಿನೂ ಭಾಳ ಇದ್ದು. ಇನ್ನೇನು ಕೆಲಸ ಆತು, ಹೋಗೋಣ ಬರ್ರಿ.